So ನಾನು ಮೊದಲೇ ಹೇಳಿದ ಹಾಗೆ ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡಬೇಕು ಅಂತ ಹೇಳಿದ್ರೆ, ಸರಾಗವಾಗಿ ಫ್ಲೂಯೆಂಟ್ ಆಗಿ ಸ್ಟಕ್ ಆಗದೆ ಮಾತಾಡ್ಬೇಕಂತ ಹೇಳಿದ್ರೆ ಅಟ್ಲೀಸ್ಟ್ ಮಾಡೆಲ್ ವರ್ಬ್ಸ್ ಗೊತ್ತಿರ್ಬೇಕು ನಿಮಗೆ. ಅಟ್ಲೀಸ್ಟ್ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಮಾಡೆಲ್ ವರ್ಬ್ಸ್ ಗೊತ್ತಿರಬೇಕು. ಓಕೆ, ಸೊ ಮಾಡೆಲ್ ವರ್ಬ್ಸ್ ಏನೋ ಗೊತ್ತು? Can, could, will, would, shall, should, may, must, might, have to, ought to, need to ಎಲ್ಲ ಗೊತ್ತು, ಶಾಲ್ ಇನ್ಕ್ಲೂಡಿಂಗ್. ಆದರೆ ಅದನ್ನು ಪಾಸ್ಟ್ ಅಲ್ಲಿ ಯೂಸ್ ಮಾಡೋದು ಹೇಗೆ ಅದು ಗೊತ್ತಿರಬೇಕು. ಮಾಡೆಲ್ ವರ್ಬ್ಸ್ ಅನ್ನು ನಾವು ಹೇಗೆ ಯೂಸ್ ಮಾಡ್ತೀವಿ? Can, could, can, could, will, would ಅಂತೆಲ್ಲ ಅದು ನಿಮಗೆ ಪ್ರೆಸೆಂಟ್ ಅಂಡ್ ಫ್ಯೂಚರ್ ಅಲ್ಲಿ ಯೂಸ್ ಮಾಡ್ತೀವಿ. ಅಗೇನ್ ಅದನ್ನ ಪಾಸ್ಟ್ ಅಲ್ಲಿ ಯೂಸ್ ಮಾಡಬೇಕಾದ್ರೆ ಹೇಗೆ? ಅವಾಗ ನಾವು ಏನು ಯೂಸ್ ಮಾಡ್ತೀವಿ? You are adding the helping verb have. Have ಅಂತ ಯೂಸ್ ಮಾಡ್ತೀವಿ. Okay, could have, should have, would have plus V three. Could have done, should have done, may have, would have done. ಅದರದ್ದು ನೆಗೆಟಿವ್ ಏನು? Couldn't have done and shouldn't have done and wouldn't have done. Okay, so would not. ಇದಾದ್ಮೇಲೆ may have, might have, must have. May ಈಗ ಡೂ ಅಂತ ತಗೊಂಡ್ರೆ may have done, might have done or must have done. Must ಅಂದ್ರೆ ನಿಮಗೆ ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಅಲ್ಲಿ ಮಸ್ಟ್ ಏನಾಗುತ್ತೆ? ಮಾಡಲೇಬೇಕು. I must go there, we must follow the rules, we must attend the class. ಇದೆಲ್ಲ ಮಸ್ಟ್ ಮಾಡಲೇಬೇಕು. You must attend, you must you must respect the national anthem, you must respect your country, you must respect your parents, teachers, elders.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ. ಬಟ್ ಇದು ಮಸ್ಟ್ ಪಾಸ್ಟ್ ಅಲ್ಲಿ ಹೋದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ ಫಸ್ಟ್ ನಾವೇನ್ ಮಾಡೋಣ, ಮೇ ನೋಡೋಣ. ಮೇ ಹೇಗೆ ಯೂಸ್ ಮಾಡ್ತೀವಿ ಪಾಸ್ಟ್ ಅಲ್ಲಿ? It's nothing same. ಅಲ್ಲಿ ಮೇ ಈಗ I may go, I may go now, ನಾನು ಈಗ ಹೋಗ್ಬೋದು. I may go tomorrow, ನಾನು ನಾಳೆ ಹೋಗ್ಬೋದು. I may go day after tomorrow, right? ಬಹುದು. ಸೊ ಸಾಧ್ಯತೆ. ಸೊ I will go, ಖಂಡಿತ ನಾನು ಹೋಗ್ತೀನಿ. I may go, ನಾನು ಹೋಗೋ ಚಾನ್ಸಸ್ ಬಹಳ ಇದೆ. I might go, ನಾನು ಹೋಗೋ ಚಾನ್ಸಸ್ ಸ್ವಲ್ಪ ಕಡಿಮೆ ಇದೆ. I could go, ತುಂಬಾನೇ ಕಡಿಮೆ ಇದೆ, right? Okay, I can go, ನನ್ನ ಕೈಲಿ ಹೋಗಕ್ಕಾಗತ್ತೆ, ರೈಟ್? ಓಕೆ, ಈಗ past modals, I mean may ನ ಪಾಸ್ಟ್ ಅಲ್ಲಿ ಬಳಸೋದಾದ್ರೆ ಅದ್ರ ಜೊತೆಗೆ ಹ್ಯಾವ್ ಬಳಸಬೇಕು, right? Okay, let's see. So ಇಲ್ಲಿ ನೋಡಿ, she may have left. So V three ಬಳಸಬೇಕು ಅಂತ ಹೇಳಿದೆ. ಲೆಫ್ಟ್ ದು ವಿ ಒನ್ ಯಾವುದು? Leave. Leave, left, left. Okay, she may have left early. She may have left early. ಅವಳು ಮುಂಚಿತವಾಗಿ ಹೊರಟು ಹೋಗಿರ್ಬೇಕು. ಸಿ, ಲೆಫ್ಟ್ ಅಂದ್ರೆ ಲೀವ್ ಅಂದ್ರೆ ಏನು? ಹೊರಡುವುದು, ಬಿಡುವುದು. ಅವಳು ಮುಂಚಿತವಾಗಿ ಹೊರಟಿ ಹೋಗಿರ್ಬೇಕು. ಅವಳು ಬೇಗ ಹೊರಟಿರಬಹುದು, ಹೊರಟಿರಬಹುದು, ಮುಂಚಿತವಾಗಿ ಹೊರಟು ಹೋಗಿರಬಹುದು. ಓಕೆ, ಹೊರಟು ಹೋಗಿರಬಹುದು, ಹೊರಟು ಹೋಗಿರುವ ಸಾಧ್ಯತೆ ಇದೆ ಅಂತ ಹೇಳಿದಾಗ ಅಲ್ಲಿ ನಾವು ಕುಡ್ ಬಳಸ್ತೀವಿ. She could have left, she could have left early, she could have left early. ಅವಳಿಗೆ ಮುಂಚೆನೆ ಹೋಗುವ ಸಾಧ್ಯತೆ ಇತ್ತು, ಅವಳ ಕೈಲಿ ಮುಂಚೆನೆ ಹೋಗಕ್ಕೆ ಅವಳ ಕೈಲಿ ಆಗ್ತಿತ್ತು, ಆದ್ರೆ ಅವಳು ಹೋಗ್ಲಿಲ್ಲ. ಅದು ಸಾಧ್ಯತೆ, ರೈಟ್? ಇಲ್ಲಿ ಮೇ ಯೂಸ್ ಮಾಡ್ತಾ ಇದೀವಿ. She may have left ಯಾಕೆ ಅಂತ ಹೇಳಿದ್ರೆ ಅವಳು ಹೋಗಿರಬಹುದು. ಸೊ ಹೋಗಿರಬಹುದು ಅಂತ ನಾವು ಹೊರಟಿರಬಹುದು, ಹೋಗಿರಬಹುದು, ಇರ, ಸೊ ಇರಾನು ಇದೆ ಇಲ್ಲಿ, ಹೋಗಿರಬಹುದು, ಹೊರಟಿರಬಹುದು. ಓಕೆ, ಅಂದ್ರೆ ಆಗ ಹೋಗಿದೆ, ಅದು ಆಗೋಗಿರೋದು ಪಾಸ್ಟ್ ಅಲ್ಲಿ ಯಾವತ್ತೋ ಏನೋ ಆಗಿರುತ್ತೆ, ಅದನ್ನ ನಾವು ಹಿಂಗ್ ಹೋಗಿರಬಹುದು. ಈ ಪಾಸ್ಟ್ ಪ್ರೆಸೆಂಟ್ ಅಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯೂಸ್ ಮಾಡೋದಲ್ಲ. ಅವರು ಟ್ಯಾಕ್ಸಿಯಲ್ಲಿ ಹೋಗಿರಬಹುದು. ಸಿ, ಅವರು ಟ್ಯಾಕ್ಸಿಯಲ್ಲಿ ಹೋಗಿರಬಹುದು. ಇದನ್ನೇ ನಾವು ಹೋಗಬಹುದು, ಹೋಗಬಹುದು ಅಂತ ಹಾಕಿದಾಗ ಚೇಂಜ್ ಆಗುತ್ತಲ್ವಾ? ಸೊ ಇಲ್ಲಿ ಇರ ಯಾಕಿದೆ? ಹೋಗು ಪ್ಲಸ್ ಇರ ಅಲ್ಲಿದೆಯಲ್ಲ, ಅಂದ್ರೆ ಹೋಗಿರಬಹುದು. ಹೋಗಿರಬಹುದು ಅಂತ ಹೇಳಿದ್ರೆ ಆಗೋಗಿರೋದನ್ನ ನಾವು ಹೇಳ್ತಾ ಇದ್ದೀವಿ. ಈಗ ನಾವು ಯಾರಿಗೋ ವೆಯ್ಟ್ ಮಾಡ್ತಾ ಇರ್ತೀವಿ, ಅವ್ರು ನಮ್ಗಿಂತ ಮುಂಚೆನೆ ಹೋಗಿರ್ತಾರೆ. ಈಗ ನಾವು ಏನ್ ಗೆಸ್ ಮಾಡ್ತೀವಿ, ಇಷ್ಟೊತ್ತು ವೆಯ್ಟ್ ಮಾಡಿದ್ವಲ್ವಾ, ಇನ್ನೂ ಬಂದಿಲ್ವಲ್ಲ ಅವರು, ಅವ್ರು ಮೊದಲೇ ಹೋಗಿರಬಹುದು. ಅಂದ್ರೆ ಅವ್ರು ನಮ್ಗಿಂತ ಮುಂಚೆ ಆಗೋಗಿದೆ ಅದು. ನಾವು ಹತ್ತು ಗಂಟೆಗೆ ಹೋಗೋಣ ಅಂತ ಹೇಳಿರ್ತೀವಿ, ಅವ್ರು ಒಂಬತ್ತುವರೆಗೆ ಹೋಗಿರ್ತಾರೆ. What does it mean? So ಅರ್ಧ ಗಂಟೆ ಮುಂಚೆನೆ ಆಕ್ಷನ್ ಆಗೋಗಿದೆ, ಅದಕ್ಕೆ ನಾವು ಇರಾ ಬಳಸ್ತಾ ಇದ್ದೀವಿ. ಈಗ ಒಂದು ವೇಳೆ ಅವರು ಟ್ಯಾಕ್ಸಿಯಲ್ಲಿ ಹೋಗಬಹುದು, ಅವರು ಟ್ಯಾಕ್ಸಿಯಲ್ಲಿ ಹೋಗ್ಬಹುದು, ಇದರ ಅರ್ಥ ಏನು? ಮುಂದೆ ಮುಂದೆ ಅಂದ್ರೆ ಈ ಕ್ಷಣ ಆದ ನಂತರ ಟ್ಯಾಕ್ಸಿಲಿ ಹೋಗ್ಬೋದು ಅವರು. ಅವಾಗ ನಾವಿಲ್ಲಿ ಹ್ಯಾವ್ ಬಳಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಇಷ್ಟೇ ವ್ಯತ್ಯಾಸ ಇರೋದು. ಅವರು ಟ್ಯಾಕ್ಸಿ ಅವರು ಟ್ಯಾಕ್ಸಿಯಲ್ಲಿ ಹೋಗಬಹುದು, they may take a taxi, ಅಥವಾ ಅವರು ಟ್ಯಾಕ್ಸಿಯನ್ನು ತೆಗೆದುಕೊಳ್ಳಬಹುದು. ಅವರು taxi, they may take a taxi, ಅವರು ಟ್ಯಾಕ್ಸಿ ತಗೋಬಹುದು. ಓಕೆ, ಅವರು ಟ್ಯಾಕ್ಸಿ ತಗೋಬಹುದು, ಅಥವಾ ಅವರು ಟ್ಯಾಕ್ಸಿಯಲ್ಲಿ ಹೋಗಿರಬಹುದು ಅಂದ್ರೆ ಅವರು ಟ್ಯಾಕ್ಸಿಯನ್ನು ತಗೊಂಡು ಹೋಗಿರಬಹುದು. ಇಲ್ಲಿ ಇರಾ ಬಂದಾಗ ಇಲ್ಲೇನಾಗುತ್ತೆ, have E N.
ಬರೀ ನಾವು ಹೋಗಬಹುದು, ಅವ್ರು ಟ್ಯಾಕ್ಸಿಯಲ್ಲಿ ಹೋಗ್ಬೋದು. They might go in a taxi or they might take a taxi. Might or may. May ಜಾಸ್ತಿ ಸಾಧ್ಯತೆ ಇದ್ರೆ. ಓಕೆ, ಯಾಕೆ ನಾವು ಹ್ಯಾವ್ ಮತ್ತೆ ಇ ಎನ್ ಥರ್ಡ್ ಫಾರ್ಮ್ ಬಳಸ್ತೀವಿ ಅಂದ್ರೆ, ಸೊ ಟೇಕ್, ಇದು taken, take, took, taken. So ಇಲ್ಲಿ ನಾವು they might take, they might have take taxi ಇಲ್ಲ, they might have took taxi ಇಲ್ಲ, they might have taken taxi. Okay, so ಇದೇ ಡಿಫರೆನ್ಸ್ ಇರೋದು. ಹೋಗಿರಬಹುದು, ಮಾಡಿರಬಹುದು, ತಗೊಂಡಿರಬಹುದು. They may have or they might have, they could have. ಬಹುದು, ಇರಬಹುದು ಅಂತ ಬಂದಾಗ have use ಮಾಡ್ತೀವಿ. ಅವರು ಹೋಗಬಹುದು, they may go. ಅವರು ಬರಬಹುದು, they may come. ಅವರು ಕೇಳಬಹುದು, they may ask. ಹೋಗಿರಬಹುದು, they may have gone. ಅವರು ಕೇಳಿರಬಹುದು, they may have asked. ಅವರು ಕೊಟ್ಟಿರಬಹುದು, they may have given. ಈಗ ಗೊತ್ತಾಯ್ತಾ ನಾವು ಇರ ಯಾಕೆ ಬಳಸ್ತಿದ್ವಿ? ಆಗೋಗಿರೋದಕ್ಕೆ, ಆಗೋಗಿರೋದಕ್ಕೆ ಇರ ಬಳಸ್ತಾ ಇದೀವಿ. ಆ ಇರನೇ ನಾವು ಹ್ಯಾವ್ ಅಂತ ಯೂಸ್ ಮಾಡ್ಬೇಕಿಲ್ಲಿ. Okay, got the point? ಅಷ್ಟೇ ಇದು, ರೈಟ್? ಓಕೆ, ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. He may have lost his keys. He may have lost his keys. ಅವನು ತನ್ನ ಕೀಗಳನ್ನ ಕಳೆದುಕೊಂಡಿರಬಹುದು. ಸಿ, ಕಳೆದುಕೊಳ್ಳಬಹುದು. ಇಲ್ಲಿ ಕೊಳ್ಳಬಹುದು ಅಂದ್ರೆ ಇಲ್ಲಿ ಅವಶ್ಯಕತೆ ಇಲ್ಲ, ಹ್ಯಾವ್ ಅವಶ್ಯಕತೆ ಇಲ್ಲ. ಹಿ ಮೇ ಲಾಸ್ಟ್ ಇರೋದು ಲೂಸ್ ಆಗುತ್ತೆ, L O S E. He may lose his keys. ಅವನು ಅವನ ಕೀನ ಕಳ್ಕೋಬಹುದು, ನೀವೇ ಇಟ್ಕೊಳ್ಳಿ ಜೋಪಾನವಾಗಿ. He may lose his he may lose the keys, you keep it. ಅವನು ಕೀನ ಕಳ್ಕೋಬಹುದು, ನೀವ್ ಇಟ್ಕೊಳ್ಳಿ ಅದನ್ನ. ಈಗ ಇಲ್ಲಿ ಇರ ಇದೆ ತಾನೆ, ಇರ ಯಾಕಿದೆ? ಅವನು ಕೀ ಕಳೆದುಕೊಂಡಿರ್ಬೋದು, ಅವನು ಕೀ ಕಳೆದುಕೊಂಡಿರ್ಬೋದು, ಕಳ್ಕೊಂಡಿರ್ಬೋದು. He may have lost. So ಇರ ಇರೋದಕ್ಕೆ ನಾವು have lost use ಮಾಡ್ತೀವಿ. ಅರ್ಥ ಆಯ್ತಲ್ವಾ? This is very simple, right? Next, no next you may have seen her before. You may have seen her before. ನೀವು ಅವಳನ್ನ ಮೊದಲು ನೋಡಿರಬಹುದು. You may have seen her before. ನೀವು ಅವಳನ್ನ ಮೊದಲು ತೆಗೀರಿ, ನೀವು ಅವಳನ್ನ ನೋಡಬಹುದು. ಇದೇನಾಗುತ್ತೆ? You may see her. So see ಇರೋದು ನಾವು ಸೀನ್ ಅಂತ ಇರೋದು ಸಿ ಅಂತ ಹೇಳ್ಬೇಕು. You may see her, ನೀವು ಅವಳನ್ನ ನೋಡಬಹುದು, ನಿಮಗೆ ಅವಳನ್ನ ನೋಡುವ ಅನುಮತಿ ಇದೆ. You may see her. Okay, ನೀವು ಅವಳನ್ನ ನೋಡಿರಬಹುದು. ಅದಕ್ಕೆ ನಾವು ಇರ ಹಾಕಿದೀವಲ್ವಾ, ಅದಕ್ಕೆ ಹ್ಯಾವ್ ಮತ್ತೆ ವಿ ತ್ರೀ. ನೋಡಿರಬಹುದು, ಮೇ have seen, ನೋಡಿರಬಹುದು. ಕೇಳಿರಬಹುದು, ಮೇ have asked. ಕೊಟ್ಟಿರಬಹುದು, ಮೇ have given. ಬಂದಿರಬಹುದು, ಮೇ have come. ಹೋಗಿರಬಹುದು, ಮೇ have gone.
Got it? Okay. The train may have been late, delayed. The train may have been, been ಅಂದ್ರೆ ಮತ್ತೆ ಇರು ಅಂತಾನೆ. The train may have been delayed. So ರೈಲು ತಡವಾಗಿರಬಹುದು. The train may have been delayed. So ಅದು ಪಾಸ್ಟ್ ಅಲ್ಲಿ. ಯಾಕೆ ನೀವು ನೀವು ಬಂದಿದ್ದು ಯಾಕೆ ಲೇಟ್ ಆಯ್ತು, ಅವ್ರು ಯಾಕೆ ಲೇಟ್ ಆಗಿ ಬಂದ್ರು? ರೈಲು ತಡವಾಗಿರ್ಬೋದು. The train may have been late. See, ಅದು ಬಿನ್ ಬಂದು ನೀವು ಅರೈವ್ಡ್ ಅಂತಾನು ಹಾಕ್ಬೋದು ಅಥವಾ ಕಮ್ ಅಂತ ಹಾಕ್ಬೋದು. The train may have come delayed. ಅಥವಾ ಇಲ್ಲಿ ಇಲ್ಲಿ ನೋಡಿ, the train may have come late ಅಂತ ಹೇಳ್ಬೋದು, ಅಥವಾ the train may have arrived late ಅಂತ ಹೇಳ್ಬೋದು. ಸೊ ಇಲ್ಲಿ ಡಿಲೇಡ್ ಯೂಸ್ ಮಾಡಿದ್ದಕ್ಕೆ ಇಲ್ಲಿ ಬಿನ್ ಅಂತಾನೆ ಯೂಸ್ ಮಾಡ್ಬೇಕು ನಾವು. The train may have arrived delayed ಆಗಲ್ಲ. Okay, the train may have been delayed. Been ಅಂದ್ರೆ is, was, ಆಮ್ದು V three. Okay, now she may have forgotten. She may have forgotten about the meeting. ಅವಳು ಮೀಟಿಂಗ್ ಮರ್ತಿರ್ಬೇಕು ಅಥವಾ ಮೀಟಿಂಗ್ ಬಗ್ಗೆ ಅವಳು ಮರ್ತಿರ್ಬೇಕು. ಸಾರಿ, ಮರ್ತಿರ್ಬೇಕು ಅಲ್ಲ, ಮರ್ತಿರಬಹುದು. ಓಕೆ, ಸೊ ಬಹುದು ಮತ್ತೆ ಬೇಕು ಎರಡು ವ್ಯತ್ಯಾಸ ಇದೆ, ಬಟ್ ನಾವು ಕನ್ನಡದಲ್ಲಿ ನಮಗೆ ಎರಡು ಒಂದೇ ತರ ಅನ್ಸುತ್ತೆ. ಅವಳು ಮರ್ತಿರಬಹುದು, ಅವಳು ಮರ್ತಿರ್ಬೇಕು, ಎರಡು ಒಂದೇನಾ? ಅಲ್ಲ, ನಾನು ಮುಂದೆ ಹೇಳ್ತೀನಿ ಅದನ್ನ, ಇಲ್ಲಾಂದ್ರೆ ಇವಾಗಲೇ ಕನ್ಫ್ಯೂಸ್ ಆಗುತ್ತೆ. ಸೊ ಮೇ have ನಾವು ಬಳಸಿದಾಗ ಬಹುದು ಅಂತಾನೆ ಬಳಸಬೇಕು. She may have forgotten, she may have forgotten about the meeting. ಅವಳು ಮೀಟಿಂಗ್ ಬಗ್ಗೆ ಮರ್ತಿರಬಹುದು. ಅಂಡ್ ಇಲ್ಲಿ ಮೈಟ್, ಮೇ ಬದಲು ಮೈಟ್ ಯೂಸ್ ಮಾಡಿ. ಸಾಧ್ಯತೆ ಸ್ವಲ್ಪ ಮೇಗಿಂತ ಕಡಿಮೆ ಇದ್ರೆ, ಫಿಫ್ಟಿ ಪರ್ಸೆಂಟ್ ಸಾಧ್ಯತೆ ಇದ್ರೆ, ಫಿಫ್ಟಿ ಪರ್ಸೆಂಟ್ ನೀವು ಗೆಸ್ ಮಾಡೋದಾದ್ರೆ ಮೇ ಯೂಸ್ ಮಾಡಬೇಕು, ಇಲ್ಲ ಅದಕ್ಕಿಂತ ಕಡಿಮೆ ಇದೆ ಅಂತ ಹೇಳಿದ್ರೆ ಮೈಟ್ ಯೂಸ್ ಮಾಡಬೇಕು. ಓಕೆ, the children ನೋಡಿ, the children may have gone to the bed, sorry, the children may have gone to bed early. ಮಕ್ಕಳು ಈಗಾಗಲೇ ಮಲಗಿರಬಹುದು. ಅರ್ಲಿ ಅಲ್ಲ, sorry, already. The children may have gone to bed already. ಮಕ್ಕಳು ಈಗಾಗಲೇ ಮಲಗಿರಬಹುದು. ಸಿ, ಗೋಯಿಂಗ್ ಟು ಬೆಡ್ ಅಂದ್ರೆ ಮಲಗಲು ಹೋಗುವುದಲ್ಲ, ಮಲಗುವುದು, ಹೋಗಿ ಮಲಗುವುದು, ನಿದ್ದೆ ಮಾಡೋದು ಅಂತ ಅರ್ಥ. Okay, next one, he may have misunderstood the instructions. Okay, he may have misunderstood the instructions. May have misunderstood. So ನಿಮಗೆ ವಿ ತ್ರೀ ಗೊತ್ತಿರಬೇಕು, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅದನ್ನು. ವಿ ತ್ರೀ ಎಲ್ರಿಗೂ ಗೊತ್ತಿರಬೇಕು. He may have, ಕೆಲವುದು V three V three V ಟೂನೇ ಆಗಿರುತ್ತೆ. Misunderstand, misunderstood, misunderstood. Okay, but take, took, taken, speak, spoke, spoken, right? And break, broke, broken. ಆಮೇಲೆ ಅದೇ ತರ ನಿಮಗೆ ಡ್ರೈವ್, ಡ್ರೋವ್, ಡ್ರಿವನ್ ಬಹಳ ಇದೆ, ಅದನ್ನೆಲ್ಲ ಬಾಯ್ಪಾಠನೇ ಮಾಡಬೇಕು. Okay, so alright, so may ಗೊತ್ತಾಯ್ತಲ್ವಾ ನಿಮಗೆ? ನೆಕ್ಸ್ಟ್ ಇದ್ದದ್ದು ಮೇ There are many examples, you can go through that. Next negative ನೋಡೋಣ. Negative, it's simple. ಏನು? She may not have. ನೋಡಿ, she may not have seen my message. Message, yes, she may not have seen my message ಅಂದ್ರೆ ಅರ್ಥ ಏನು? ಅವಳು ನನ್ನ ಮೆಸೇಜ್ ನೋಡಿರ್ಲಿಕ್ಕಿಲ್ಲ ಅಥವಾ ನೋಡದೆ ನೋಡದೇ ಇದ್ದಿರಬಹುದು ಅಥವಾ ನೋಡಿಲ್ಲದಿರಬಹುದು. ನೋಡಿರ್ಲಿಕ್ಕಿಲ್ಲ ಅನ್ನೋದಕ್ಕೆ ಇನ್ಯಾವ ತರ ನೀವು ಹೇಳ್ಬೋದು? ಅವಳು ತನ್ನ ನನ್ನ ಸಂದೇಶ, ಅವಳು ನಾನು ಹಾಕಿರೋ ಮೆಸೇಜನ್ನ ನೋಡಿರ್ಲಿಕ್ಕಿಲ್ಲ ಅಥವಾ ನೋಡದೇ ಇರ್ಬೋದು, ನೋಡದೇ ಇರಬಹುದು ಅಥವಾ ನೋಡಿಲ್ಲದಿರಬಹುದು. ಏನ್ ಹೇಳ್ತೀರಾ? ನೋಡಿರ್ಲಿಕ್ಕಿಲ್ಲ, ನೋಡಿರಬಹುದು, ನೋಡಿಲ್ದೇ ಇರ್ಬೋದು, ನೋಡದೇ ಇರ್ಬೋದು. ಹೆಂಗ್ ಹೇಳ್ತೀರಾ ನೀವು? ಆಡು ಭಾಷೆಯಲ್ಲಿ ನೀವು ಯಾವ ತರ ಹೇಳ್ತೀರಾ ಅದನ್ನ ಕರೆಕ್ಟ್, ಯಾಕೆಂದ್ರೆ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ. ನೋಡಿರ್ಲಿಕ್ಕಿಲ್ಲ, ಹಾ, ನೋಡಿರ್ಲಿಕ್ಕಿಲ್ಲ ಅನ್ನೋದು ನಾವು ಇನ್ನೊಂದ್ ಕಡೆ ಯೂಸ್ ಮಾಡ್ತೀವಿ.
ನೋಡಿರ್ಲಿಕ್ಕಿಲ್ಲ.
ಇದಾದ್ಮೇಲೆ ನಾನು ಹೇಳ್ತೀನಿ, ಮಸ್ಟ್ ಅಲ್ಲಿ ಯೂಸ್ ಮಾಡ್ತೀವಿ ನಾವು. ಓಕೆ, ನೋಡಿರ್ಲಿಕ್ಕಿಲ್ಲ. ಓಕೆ, ನೋಡಿರ್ಲಿಕ್ಕಿಲ್ಲ ಅದು ಆಪೋಸಿಟ್ ಏನು?
ನೋಡಿರ್ಬೋದು.
ನೋ ನೋಡಿರಬಹುದುನಾ, ನೋಡಿರ್ಬೇಕುನಾ?
ನೋಡಿರ್ಬೇಕು.
ಆಹಾ.
ಏನು?
ನೋಡಿರಬೇಕು should use ಮಾಡ್ತೇವೆ sir. Compulsory you should see ಅಂತ ಹೇಳ್ತೀವಿ ನಾವು. You should ನೋಡಿರ್ಲೇಬೇಕು, ಕಂಪಲ್ಸರಿ should ಬರುತ್ತೆ.
ಅಲ್ಲ ಅಲ್ಲ, ಅದು ಬೇರೆ. ನೋಡಿರಬೇಕು ಅಲ್ಲ, you should see. ನೋಡಿರಬೇಕು ಅಲ್ಲ, you should see, ನೀನು ನೋಡ್ಬೇಕು. ನೋಡಿರ್ಬೇಕು ಹೆಂಗಾಗುತ್ತೆ? ಇರಬೇಕು ಪಾಸ್ಟ್ ತಾನೆ, ಇರಬೇಕು ಅನ್ನೋದು ಪಾಸ್ಟ್. ನೀನ್ ನೋಡ್ಬೇಕು, you should see. ನೀನ್ ಹೋಗ್ಬೇಕು, you should go. ನೀನ್ ಕೊಡ್ಬೇಕು, you should give. ನೋಡಿರ್ಬೇಕು, ನೀನ್ ನೋಡಿರ್ಬೇಕು, ಬಹುಶಃ ನೀನ್ ನೋಡಿರ್ಬೇಕು, ಬಹುಶಃ ನೀನ್ ನೋಡಿರ್ಬೇಕು.
ಅಂದ್ರೆ.